ನಾನು ತಿಳ್ಕೊಂಡೆ.
ರಕ್ತ ಹರಿಸಿ ಅಡುಗೆ ಮಾಡ್ತಾ ಇದ್ದಾಳೆ ನಮ್ಮ ಶಿಲ್ಪ.
ನಮ್ಮ ಫ್ಯಾಮಿಲಿಗೋಸ್ಕರ.
ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನಿ ಅಂತ.
ಇಲ್ಲ, ಫ್ಯಾಮಿಲಿ ಇದು ಇದು.
ಹಾ, ಇದು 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 ರಿವ್ಯೂ ಪ್ಲೀಸ್. ಹೇಗಿದೆ ಶಿಲ್ಪ ಮಾಡಿರೋ ಲಾಲಿಪಾಪ್?
ಹ್ಮ್
ಅಷ್ಟೇ ಹೋದ್ರು ನಿಮ್ಮ ಅಪ್ಪ.
ಇವತ್ತು ನೀನು ನಮ್ಮ ಜೊತೆ ಬರ್ಬೇಕು, ನೀನು ಮನೆಗೂ ಕಳ್ಸಲ್ಲ.
ಬೇಡ ಆಯ್ತಾ, ಅಳ್ಬೇಡ, ಇದ್ದಿದ್ದೇ ಇದೆಲ್ಲ ಸಂಸಾರದಲ್ಲಿ.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ನಾನ್ ವೆಜ್ ಮಾಡ್ತಾಯಿದ್ದಾಳೆ ಶಿಲ್ಪ. ಮನೇಲಿ ಎಲ್ಲರೂ ನಮ್ಮ ಫ್ಯಾಮಿಲಿಯವರೆಲ್ಲರೂ ಸೇರಿದ್ವಿ. ಅಂದರೆ ಚಾಂದಿನಿ ಹೊಸ ಜೋಡಿ ಅಲ್ವಾ, ಅವ್ರಿಗೂ ಹೊಸ ಜೋಡಿಗೆ ಊಟಕ್ಕೆ ಕರೆದಿದ್ರು. ಆದ್ದರಿಂದ ಎಲ್ಲರೂ ಸೇರಿದ್ದೀವಿ, ಒಂಥರ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಫ್ಯಾಮಿಲಿಯವರು ಅಂತ ಹೇಳಿದಾಗ ತಮಾಷೆ ಕಾಮಿಡಿ ಎಲ್ಲ ಇದ್ದೇ ಇರುತ್ತೆ. ಅದೆಲ್ಲ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಇಷ್ಟಪಟ್ಟರು. ನಿಖಿತಾ ನಕ್ಕು ನಕ್ಕು ಸಾಕಾಯಿತು ನಮಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಮ್ಮೆಲ್ಲರೂ ಫ್ಯಾಮಿಲಿ ನಿಮ್ಮೆಲ್ಲರೂ ಜೋಡಿ ಯಾವಾಗಲೂ ಹೀಗೆ ಇರಲಿ, ಯಾವಾಗಲೂ ಖುಷಿ ಖುಷಿಯಾಗಿ ಹೇಗೆ ನಗ್ನಗ್ತಾ ಇರಿ ಅಂತ ಎಲ್ಲರೂ ಹೇಳಿದ್ದೀರ. Thank you so much. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಯಾವುದೇ ಕಾರಣಕ್ಕೂ ಮತ್ತೆ ಯಾರು ದೂರ ಆಗೋದು ಬೇಡ ಅಂತಲೂ ಅಂದ್ಕೊತೀನಿ. ಬೇಡ, ಆಗೋದು ಬೇಡ, ಆಗೋದು ಇಲ್ಲ, ಆಯಿತಾ. ಸೊ ಓಕೆ, ಇವಾಗ ನಾನು ಮಶ್ರೂಮ್ ಪಲಾವ್ಗೆ ರೆಡಿ ಮಾಡಿಸ್ತಾ ಇದ್ದೀನಿ. ಅಂದರೆ ನಾನು ನಾನ್ ವೆಜ್ ತಿನ್ನಂಗೆ ಇರಲಿಲ್ಲ ಅಲ್ಲ, ಆದ್ದರಿಂದ ನನಗೆ ಮಶ್ರೂಮ್ ಪಲಾವ್ ನಾನೇ ಮಾಡ್ತೀನಿ ಬಿಡೆ ಅಂತ ಹೇಳಿದೆ. ಅವಳು ಒಗ್ಗರಣೆ ಮಾಡಿಕೊಂಡು ಎಲ್ಲ ಶಿಲ್ಪನಿಗೂ ಒಂದು ಸ್ವಲ್ಪ ನಾನು ಕಿಚನಲ್ಲಿ ಹೆಲ್ಪ್ ಮಾಡಿಕೊಡ್ತಾ
ಆಫ್ ಮಾಡು.
ಅಲ್ಲಿ ಸಾಂಗ್ ಓಡ್ತಾ ಇದೆ.
ಅಲ್ಲ, ನಾನು ಅದಕ್ಕೆ ಜಾಸ್ತಿ ಹಾಕಕ್ ಹೋಗಲ್ಲ.
ನಾನು ಹಾಕಲ್ಲ ನಮ್ಮ ಮನೆಯಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ರೆಡಿ ಆಯಿತು ಮಶ್ರೂಮ್ ಬಿರಿಯಾನಿ, ಚಿಕನ್ ಸಾಂಬಾರ್, ಚಿಕನ್ ಸಾರು.
ನಾನು ತಿಳ್ಕೊಂಡೆ.
ರಕ್ತ ಹರಿಸಿ ಅಡುಗೆ ಮಾಡ್ತಾ ಇದ್ದಾಳೆ ನಮ್ಮ ಶಿಲ್ಪ.
ನಮ್ಮ ಫ್ಯಾಮಿಲಿಗೋಸ್ಕರ.
ಫ್ಯಾಮಿಲಿಗೋಸ್ಕರ ರಕ್ತ ಹರಿಸಿ ಕೆಲಸ ಮಾಡ್ತಾ ಇದ್ದಾಳೆ.
ಮತ್ತೆ ಯಾರಿಗೂ ಹೇಳ್ತಾ ಇಲ್ಲ.
ಸರಿ, ಯಾಕೋ ಎತ್ತಿಡಲ್ಲ, ಇದೆ ಎತ್ತಿಡು. ಇವಾಗ ಇನ್ನೊಂದು ಬ್ಯಾಲೆನ್ಸ್ ಇದೆ, ಇವಾಗ ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇನ್ನೇನು ರೆಡಿ ಮಾಡ್ತಾ ಇದ್ದೀನಿ? ಪಾಯಸ. ಸ್ವೀಟ್ ಏನಾದ್ರು ಮಾಡಬೇಕಲ್ಲ, ಅದಕ್ಕೆ ಪನ್ನೀರ್ ಪಾಯಸ ಮಾಡ್ತಾ ಇದ್ದೀನಿ. ಶಾವಿಗೆ ಪಾಯಸ ಅಲ್ಲ, ಪನ್ನೀರ್ ಪಾಯಸ ಮಾಡ್ತಾ ಇದ್ದೀವಿ. ಅಲ್ಲಿ ಆಯ್ತು, ಅದು ಪ್ಲೇಟ್ ಮುಚ್ಚು ಶಿಲ್ಪ. ಹಾಂ ಅಕ್ಕ, ಪ್ಲೇಟ್ ಮುಚ್ಬಿಡಕ್ಕ. ಎಲ್ಲ ಶಾವಿಗೆ ಪ್ಯಾಕೆಟು, ಶಾವಿಗೆ ಪ್ಯಾಕೆಟ್, ಶಾವಿಗೆ ಪ್ಯಾಕೆಟ್ ಸಾಕು, ಒಂದೇ ಪ್ಯಾಕೆಟು.
ಮುಗೀತಾಣ ಸೂಪರ್.
ಒಂದೇ ಪ್ಯಾಕೆಟ್ ಸಾಕ ಶಿಲ್ಪ? ನೋಡು ಹೆಂಗಿಟ್ಕೊಂಡವಳೆ.
ಹಾ ಅಕ್ಕ,
ಒಂದೇ ಪ್ಯಾಕೆಟ್ ಸಾಕ, ಒಂದೇ ಪ್ಯಾಕೆಟ್ ಸಾಕ, ಒಂದೇ ಪ್ಯಾಕೆಟ್ ಸಾಕ.
ಅಲ್ಲ, ಬೇಕಂದ್ರೆ ಮೂರ್ ತಂದಿದ್ದೀನಿ.
ಇಲ್ಲ ಇಲ್ಲ, ನಾನು ಕೇಳ್ತಾ ಇರೋದು ನಿನಗೆ, ಸಾಕ ಅಂತ.
ನನಗೆ ಗೊತ್ತಾಗಲ್ಲ.
ಕುಡಿತಾರ ಎಲ್ರು? ಕೇಳ್ತಾ
ಕುಡಿತೀರಾ ಇಲ್ಲಿ?
ಕುಡಿತೀರಾ ಎಲ್ರು? ಹಾ, ಕುಡಿತಾರೆ ಕುಡಿತಾರೆ.
ಹಾಕ್ಬಿಡು, ಸಾಕು ಬಿಡ್ಬೇಕಂತ.
ಸಾಕು ಸಾಕು ಸಾಕು, ಏನು ಲೈಟಾಗಿ ಸಾಕು. ಜಾಸ್ತಿ ಪನ್ನೀರ್ ಬೇರೆ ಹಾಕಿದ್ರೆ ಅದು ಕರೆಕ್ಟ್ ಆಗುತ್ತೆ. Okay friends,
Wow.
friends, mushroom biryani ready ಆಗಿದೆ, ಘಮ ಘಮ ಅಂತ ಇದೆ. ವಾವ್, ನಮ್ದೆಲ್ಲ ಆಯಿತು. ನಾವು ವೆಜಿಟೇರಿಯನ್, ನಮ್ಮ ಅಡುಗೆ ನಾವು ಮಾಡಿಕೊಂಡು ಪಾಯಸ ಒಂದು ಮಾಡಿದ್ವಿ.
ಈಗ ಅದಕ್ಕೂ ಕಮೆಂಟ್ ಬರ್ತಾರೆ, ಕಮೆಂಟು ಹಾಕ್ತಾರೆ,
ಇನ್ನು ಮಿಕ್ಕಿದೆಲ್ಲ ಇನ್ನು ಮಿಕ್ಕಿ ಇನ್ನು ಮಿಕ್ಕಿದೆಲ್ಲ ಶಿಲ್ಪ ಮಾಡ್ತಾರೆ.
ಇಲ್ಲಿ ಕಮೆಂಟ್ ಹಾಕ್ತಾರೆ. ನಿಖಿತ್ ಅವರೇ, ನಿಖಿತ್ ಅವರೇ, ನೀವು ಅವ್ರ ಮನೆಗೆ ಹೋಗಿ ನೀವೇ ಮಾಡೋದು.
ಇಲ್ಲಿ ಇಲ್ಲಿ ಸೀಕ್ರೆಟ್ ರೆಸಿಪಿ. ಇಲ್ಲ, ನಮ್ಮ ಮನೇಲಿ ಎಲ್ಲ ಹಂಗೆಲ್ಲ ಏನಿಲ್ಲ ಫ್ರೆಂಡ್ಸ್. ನಾವು ಮಾಡೋದು ಅವ್ರು ಮಾಡೋದು ಹಂಗೆಲ್ಲ ಏನಿಲ್ಲ. ನಮ್ಗೆ ಏನು ಇಷ್ಟ ಆಗುತ್ತೆ ಅದು ಮಾಡ್ಕೊಂಡು. ಹಾ,
ಅಯ್ಯಯ್ಯೋ, ಫ್ರಿಜ್ಜಲ್ಲಿ ಇಟ್ಟಾ ಕಲ್ಲಾಗಿದೆಯಾ?
ಯಾರೇ ಇಟ್ಟಿದ್ದು? ಫ್ರೀಸರ್
ಇಡಬಾರ್ದು ಅಂದಿದ್ದೆ.
ಫ್ರೀಸರ್ ಅಂದ್ರೆ ಮಾಮೂಲಿ ಇಟ್ಟಿದ್ದೆ, ತುಂಬಾ ಹೊತ್ತಾಗೋಯ್ತು. ಇವಾಗ ಏನ್ ಮಾಡ್ಲಿ? ಇಲ್ಲ ಇಲ್ಲ, ಇದಾಗ್ತಾ ಇದೆ.
ಏ ಅಕ್ಕ, ಇದು ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ, ಶೇಪ್ ಹೋಗುತ್ತೆ.
ಅಯ್ಯೋ, ಅಲ್ಲೇ ಏಯ್ ಸ್ಪೂನ್ ಹಾಕ್ಬಿಡ ಕಣೇ. ಯಪ್ಪ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ಹಾ ಹಾ, ಇಡು ಇಡು.
ನೀರಲ್ಲಿ ಇಡ್ಬೇಕು ಕಣೆ.
ಏ ಅಲ್ಲಿ ತೋರ್ಸು. ಓಯ್, ಡಿಸಪಾಯಿಂಟ್ ಆದ್ಯಾ?
ಇಲ್ಲ
ಇಲ್ಲಿ ಇಲ್ಲಿ ನೋಡಿ, ಅದು ಆನಲ್ಲೇ ಇದೆ, ಇಲ್ಲಿ ನೋಡಿ.
ಏನ್ ಹಿಂಗ್ ಮಾಡ್ಬಿಟ್ಲಲ್ಲ ಸೀಕ್ರೆಟ್ ರೆಸಿಪಿ ಅಂತ ಹೇಳಿ.
ನನಗೂ ಬೇಜಾರಾಗುತ್ತೆ. ಇಲ್ಲ, ಸರಿ ಆಗುತ್ತೆ.
ಗಲಾಟೆ ಕೇಳಕ್ಕಾಗ್ತಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಲಾಟೆ ಆಗ್ತಿದೆ. ಇವಾಗ ಇದು ಮುಚ್ಚಿಡ್ತೀನಿ. ಆಮೇಲೆ ಕಬಾಬ್ಗೆ ಫ್ರೈ ಮಾಡ್ತಾವಳೆ ನಮ್ಮ ಹುಡುಗಿ.
ಅವಾಗ ಹಿಂಗ್ ತಟ್ಟೆಲಿ ನೀರು ತುಂಬಿಟ್ಟು ತಟ್ಟೆಲಿ ಸಿಂಕ್ ಒಳಗಿಟ್ಟು ಅಕ್ಕ ಇದನ್ನೇ ಹಿಂಗಿಡ್ಬೇಕು. ಯಾರು ಬಂದು ಕೈ ತೊಳ್ದಾಗ ಯಾರು ಬಂದು ಕೈ ತೊಳ್ದಾಗ
ಇವಾಗ ತಟ್ಟೆಲಿ ಹಿಂಗ್ ನೀರ್ ಇಟ್ಬಿಟ್ಟು ಅವಾಗ ಹಿಂಗ್ ಐಸ್ ಕಟ್ತಾ ಹಿಂಗ್ ಇಡ್ಬೇಕಂತೆ.
ಹ್ಮ್
ಯಾರು ಬಂದ್ರೆ ನಾನೇ ಮಾಡೋದು ಬಂದು.
ಕೈ ತೊಳ್ ನೀನ್ ಹಂಗೆ ಕೈ ತೊಳೆದ್ರೆ ಓಕೆ, ಖುಷಿದ್ ಗೊಣ್ಣೆ ಗಿಣ್ಣೆ ಸಿಟ್ಟು ಕೈ ತೊಳೆದ್ರೆ.
ಅಪ್ಪ ಅಮ್ಮ
ಟೇಸ್ಟ್ ಮಾಡಿ ನನ್ನ ಮಗಳು ತಿನ್ಸೋದು ಅದಕ್ಕೆ.
ಹ್ಮ್
Not bad. ಉಪ್ಪು ಹಾಕ್ಬಿಟ್ಟಿದ್ದಾಳೆ ಫ್ರೆಂಡ್ಸ್ ಜಾಸ್ತಿ.
ಉಪ್ಪಾಕಿದ್ದೀನಾ?
ಮೊಸರು ಹಾಕು ನೋಡು, ಉಪ್ಪಾಗಿದೆ ಅಂದ್ರೆ ಮೊಸರು ಹಾಕೊಂತೆ. ತಡೆ ಇದೇ ಬಿರಿಯಾನಿ ನಮ್ಮ ಪಾಲಿಗೆ
ಹ್ಮ್ ಹೋಟೆಲ್ ಥರ ಇದೆ.
ಅಲ್ಲ? ಹೆಂಗೆ ನಾವು
ನನಗೆ ನೀನು ಮಾಡೋ ಪಲಾವು ಈ ಬಿರಿಯಾನಿ ಎಲ್ಲ ಇಷ್ಟ, ರೈಸ್ ಐಟಮ್ ಎಲ್ಲ ಇಷ್ಟ ಅಕ್ಕ ಮಾಡೋದು. ನಾಳೆನೂ ಮಾಡಲಿ ಅಂತ ಹೇಳ್ತಾ ಇದ್ದೀನಿ ಅಕ್ಕ, ನಾಳೆನೂ ಮಾಡಲಿ ಅಂತ ಹೇಳ್ತಾ ಇದ್ದೀನಿ.
ಮಕನೂ ಉಪ್ಪು ಹಾಕಿಲ್ಲ, ಆಗಿಲ್ಲ. ಸಪ್ಪೆ ಆಗಿದೆ ಅಕ್ಕ, ಸಪ್ಪೆ.
ಹ್ಞೂ ಸಪ್ಪೆ ಆಗಿದೆ, ಸ್ವಲ್ಪ ಸಪ್ಪೆ ಆಗಿದೆ.
ಒಂಚೂರು ಸಾಲ್ಟ್ ಹಾಕಿದ್ರೆ ಸಕ್ಕತ್ತಾಗಿ ಟೇಸ್ಟ್ ಬರುತ್ತೆ.
ಏಯ್ ಅಲ್ಲಿ ನೋಡೆ, ಇಲ್ಲಿ ಸ್ವಲ್ಪ ಗಮನ ಇದೆಯಾ ಶಿಲ್ಪ ನಿಂಗೆ ಏನಾದ್ರೂ ಚೂರು?
ಹೋಯ್ತಕ್ಕ ಗಮನ.
ಅವಾಗ್ಲೇ ನೋಡ್ರೆ ಪಾಯಸ ಚೆಲ್ದೆ. ಅದಕ್ಕೆ ಚಟಾಪಟ ಚಟಾಪಟ ಇದೊಂದು ಅಡ್ಡ ಬಂದ್ಬಿಡುತ್ತೆ. ಹ ಬೆಳ್ಳುಳ್ಳಿ ಕಬಾಬ್ ಹಾಗೆಲ್ಲ ತಿಂತಾ ಇದ್ದಾರೆ. ಆಯ್ತು, ಆನಿ ಹಿಂಗಲ್ಲ ಕಟ್ ಮಾಡೋದು, ರೌಂಡಾಗಿರ್ಬೇಕು. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಪನ್ನೀರ್ ಟಿಕ್ಕನ ಸೀದೋಗಿರೋ ಟಿಕ್ಕ ಮಾಡ್ತಾ ಇದ್ದಾಳೆ ನಮ್ ಶಿಲ್ಪ.
ಅದ ಹಂಗೆ ಕಣಕ್ಕ.
ಇಲ್ಲಿ
ಚಿನಿ ಅವ್ರಿಗೆ ವೆಜ್ ಅವ್ರಿಗೆ ತಿನ್ಲಿ, ವೆಜ್ ಅವ್ರಿಗೆ ತಿನ್ಲಿ.
ಚೆನ್ನಾಗಿದೆ ಟೇಸ್ಟ್, ಸಖತ್ತಾಗಿದೆ, ಸಖತ್ತಾಗಿದೆ ಟೇಸ್ಟು.
ನಿಧಿ ಕೊಡೋಣ ಇರು ಪಾಪ.
ಸೀದೋಗದೆ ಇರೋದು ಕೊಡು ದಯವಿಟ್ಟು.
ನಿಧಿ ತಗೊಳ್ಳೋ.
ಈ ಕಡೆ ಕಬಾಬ್, ಲಾಲಿಪಾಪ್ ಎಲ್ಲ ರೆಡಿ ಆಗ್ತಿದೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ಆಗ್ತಾ ಇದೆ.
ಅಯ್ಯೋ
ಇನ್ನು ಊಟಕ್ಕೆ ಕುತ್ಕೊಳ್ಳೋದೊಂದೇ ಬ್ಯಾಲೆನ್ಸ್ ಇರೋದು, ಕುತ್ಕೊಳ್ಳೋದೆ ಊಟಕ್ಕೆ.
ಅಕ್ಕ ಹಾಕೊಟ್ಬಿಡೋಣ ಅಲ್ವಾ ಸದ್ಯಕ್ಕೆ?
ಹ್ಞೂ ಎಲ್ಲ ಆಗಿದೆ, ಅವ್ರವ್ರಿಗೆ ಹಾಕೊಟ್ಬಿಡು, ತಿಂತಾ ಇರ್ತಾರೆ. ಆಮೇಲೆ ಆಮೇಲೆ ಒಂದೊಂದು ರೌಂಡ್ ಒಂದೊಂದು ರೌಂಡು.
ಅಪ್ಪ ಬಾಬಾ ಬನ್ನಿ ಬನ್ನಿ ಬಾಬಾ.
ಹೊಟ್ಟೆ ಯಾರ್ಯಾರಿಗೆ ಮೇ ಹಸಿವು ಇದೆ ಅವ್ರಿಗೆಲ್ಲ ಕೊಟ್ಬಿಡು.
ಅಮ್ಮ ಪನ್ನೀರ್.
ಹಾಂ ಪನ್ನೀರ್ ಟಿಕ್ಕಾ, ಪನ್ನೀರ್ ಟಿಕ್ಕಾ ಇಲ್ಲೆಲ್ಲೋ ಇತ್ತಲ್ಲ, ಏನೈತೆ ತಿಂದ್ಬಿಟ್ರಾ? ಓಕೆ, ಪನ್ನೀರ್ ಟಿಕ್ಕಾ ಸಖತ್ತಾಗಿದೆ. ವೆಜ್ಗೆ ಪನ್ನೀರ್ ಮಶ್ರೂಮ್ ಬಿರಿಯಾನಿ ಜೊತೆಗೆ ಪನ್ನೀರ್ ಟಿಕ್ಕಾ. ಹೋಗ ನೋಡ್ಬೇಡಿ, ಇದು ಕಬಾಬ್ ತಿನ್ನಂಗೆ ಫೀಲ್ ಆಗ್ತಾ ಇದೆ. ಹೋಗೋ ಟೈಮ್ ಆಗೋದು ಅಲ್ಲ, ಹತ್ತು ಕಾಲು ಟೈಮ್. ಹ್ಞೂ ಹ್ಞೂ ಎಲ್ಲಿಗೆ?
ಅಕ್ಕ ಅಲ್ಲಿಗೆ ತಗೊಂಡೋಗೋಣ ಕೇಳಿದ್ರೆ ಅವ್ರ ಹತ್ರ.
ಹಾಂ ಹಾಕೊಂಡ್ಬಿಟ್ಟು ಅಲ್ಲೇ ತೊಗೊಂಡೋಗಿ ಕೊಟ್ಬಿಡು. ಏ ಬಾಯ್ಲಿ, ಏ ಬಾಯ್ಲಿ ಬಾಯ್.
ಅಲ್ಲ ಕಣಕ್ಕ, ಬರೀ ಒಂದ್ ವಾರ ಜಿಮ್ ಆಯ್ತು, ಹಿಂಗ್ ಎದೆ ಉಸ್ತ ನಿಂಗೆ.
ಹಾಂ ಅದು ಹಂಗೇನೆ, ನಾವು ಹೇಳಿದೀವಿ ಜಾಸ್ತಿ.
ಏ ಸಾಕು ಸಾಕು.
ಇದಕ್ಕಿಂತ ಅವ ಸಖತ್ತಾಗಿತ್ತು ಮನೇಲಿ.
ಏ ಯಾವನ್ ಸಾಕಲ್ಲ ಸಾಕು.
ಹೆಂಗ್ ಗೊತ್ತಾ, ಸುಮ್ನೆ ಹಿಂಗೆ ಹಿಂಗಿದ್ದ ಕಣೋ, ಇದಕ್ಕಿದ ಹಿಂಗ್ ಬಂದು ನಿಂತ್ಕೊಂಡು ಅಂತ ಎಲ್ಲ ಮಾಡ್ತಾ ಇದ್ದ. ಅವನು ಈಗ ಬಂದೆ ನೀನ್ ಹಾಕೊಂಡೆ.
ಅಲ್ಲ, ಜಿಮ್ ಏನಕ್ಕೆ ಹೋಗ್ತಾರೆ? ಅದು ನಿನ್ನೆ ನೀನ್ ಪ್ರೊಟೆಕ್ಟ್ ಮಾಡ್ಕೊಳಕ ಅಲ್ಲ. ಅದ್ ಬಿಟ್ರೆ ಯಾರು ನಿನ್ನ ಹತ್ರ ಬರಲ್ಲ. ಏನಾದ್ರು ಪ್ರಾಬ್ಲಮ್ಸ್ ಏನಾದ್ರು ಮುಂದೆ ಫೇಸ್ ಮಾಡ್ತೀನಿ ಅನ್ನೋ ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಮಾತ್ರ ಜಿಮ್ಮಿಗೆ ಹೋಗಿ. ಯಾಕೆ ನನಗೆ ಫೋಕಸ್ ಮಾಡ್ತೀರ?
ಇಲ್ಲಪ್ಪ, ನೀನೊಂದು ಫೋಕಸ್ ಮಾಡ್ತಾ ಇಲ್ಲ ಬಿಡಪ್ಪ.
ಯಾರು?
ಆಲ್ಮೋಸ್ಟ್ ಆಗ್ತಾ ಇದೆ. ಬಿಸಿ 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 ಲಾಲಿಪಾಪ್ ಕಬಾಬ್ ರೆಡಿ. ನಮ್ಮದು ಊಟ ನೆಕ್ಸ್ಟು.
ಹಂಚ್ಕೊಂಡ್ ತಿಂದ್ರೆ ಚೆನ್ನಾಗಿರುತ್ತೆ ಅಂತ.
ಆ ಒಂದು ಲಾಲಿಪಾಪಲ್ಲೇ ಕಿತ್ಕೊಂಡು ಕಿತ್ಕೊಂಡು ತಿಂತವ್ರೆ ಫ್ರೆಂಡ್ಸ್. ಆಗೋರ್ಗು ವೇಟ್ ಮಾಡ್ತಾನೆ ಇಲ್ಲ ಇವರಿಬ್ರು. ಯಪ್ಪ ಯಪ್ಪ ಯಪ್ಪ, ಮಾಡಿರೋರೇ ಬರ್ಗೆಟ್ಟಿರೋ ಥರ ತಿಂತಾ ಇದ್ದಾರೆ.
ಐತಿಲ್ಲ. ಒಂದು ಆದ್ರೆ ಒಂದ್ ಮೂರ್ ಜನ ಒಟ್ಟಿಗೆ ಕುತ್ಕೊಂಡು ತಿನ್ಬೋದು.
ಹಾಂ, ನಾನು ಆ್ಯಕ್ಚುಲಿ ಅದು ತಿನ್ನಲ್ಲ, ಆದರೂ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ. ಇದು ನಮ್ಮ ಮನೇಲಿ ಕಲ್ಸಿರೋ ಸಂಸ್ಕೃತಿ,
ಇದು ಇದು ಹ್ಮ್ ಫ್ಯಾಮಿಲಿ
ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನಿ ಅಂತ.
ಫ್ಯಾಮಿಲಿ ಇದು ಫ್ಯಾಮಿಲಿ ಇದು ಇದು
ಕೇಳಿಸ್ತಿಲ್ಲ.
ಹಾ, ಇದು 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 ಹೌದು. ರಿವ್ಯೂ ಪ್ಲೀಸ್, ಹೇಗಿದೆ ಶಿಲ್ಪ ಮಾಡಿರೋ ಲಾಲಿಪಾಪ್?
ಪಾಯಸ ಇದೆ, ಅದು ಒಂಚೂರು ಖಾಲಿ ಮಾಡಿಸ್ಕೊಳ್ಳಿ ಪಾಯಸ.
ಏ
ಪಾಯಸಾಗೆ ಅವರು
ಐಸ್ ಕ್ರೀಮ್ ಹಾಕ್ಕೊಡ್ತೀವಿ Arun, ice cream, Italian ice cream ಹಾಕ್ಕೊಡ್ತೀವಿ.
ಅಕ್ಕ ಪುಟ್ಟಪ್ಪ ತಂದಿರೋದು ಖಾಲಿ ಮಾಡೇ ಹೋಗ್ಬೇಕು ಅದನ್ನ.
ಯಾವುದು ಪುಟ್ಟಪ್ಪ ತಂದೈತಾ?
ಶಿಲ್ಪನಾ?
ಹುಡುಗರೆಲ್ಲ ಶಾರ್ಪ್ ಆಗಿ
ಆದ್ರೆ ಇನ್ನೂ ಹಂಗ ಬಾಕ್ಸ್ ಉಡ್ಸಂಗಿಲ್ಲ.
ಚಾಂದಿ ಬರೀ ಅನ್ನ ಸಾರು ಪೀಸ್ ಏನ್ ಹಾಕ್ಬಿಡು ಬರೀ ಅನ್ನ. ಚಾಂದಿ ಪ್ರೀತಿ ಒಂದು
ಏ ಚಾಂದಿ,
ಏ ಹೇಗಿದೆ lollipop? Lollipop review please, lollipop review please, ಬೇಗ ಬೇಗ.
ನೀನಂತೂ ಒಂದ್ ಪೀಸ್ ಬಿಡಂಗಿಲ್ಲ.
Lollipop review please, lollipop review please.
super ಆಗಿತ್ತು. Lollipop ತುಂಬಾ ಚೆನ್ನಾಗಿದೆ.
ಇನ್ಯಾರು? ಲಾಲಿಪಾಪ್ ರಿವ್ಯೂ ಪ್ಲೀಸ್. ಸೂಪರಾ ಮಾಮ? ನಿಮ್ಮ ಮಗಳು ಮಾಡಿರೋ ಲಾಲಿಪಾಪ್ ರಿವ್ಯೂ.
ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕಲ್ಲ.
ಚಟಾಪಟ.
ಬೆಳ್ಳುಳ್ಳಿ ಲಾಲಿಪಾಪ್ ಕಬಾಬ್.
ಲಾಲಿಪಾಪ್ ಅಲ್ಲ ಕಣೆ, ಬರೀ ಪಪ್ಪದು.
ಆ ಬರೀ ಪಪ್ಪ ಬೆಳ್ಳುಳ್ಳಿ ಕಬಾಬ್.
ಅವನ್ ಬಾಯಿ ನೋಡಲ್ಲ ಒಂದು.
ಏ ತೊಳಿರಿ ಹೋಗಿ.
ಪೂಜಾ ಪೂಜಾ ಚಾಕ್ಲೇಟ್ ಚೆಲ್ಲಿಲ್ಲ, ಚಾಕ್ಲೇಟ್ ತುಂಡು ತಿಂದ್ಬಿಟ್ಟಿಯ.
ಶೋ ದೇವಾ.
ಚಿನ್ನಮ್ಮ ನೋಡ ನೀನು.
ಆಯ್ತು, ಫೈನಲಿ ಇವಾಗ ಚಾಂದಿ ಯಜಮಾನ್ರು ಬಿಟ್ಟಿರೋ ಅಲ್ಲ ಅಲ್ಲ ರಿಷಿ
ಏಯ್ ರಿಷಿದಿದು ರಿಷಿಗ
ಅಲ್ಲೇ ಹಾಕೊಡುತ್ತಾನೆ.
ಹಂಗೆ ನೀನ್ ಮೇಲಿಂದ ಕೆಳಗೊಂದ್ಸರಿ ನೋಡಿ.
ನೋಡ್ರಿ ಶಿಲ್ಪ ಜೊತೆ ಬೆಳಗ್ಗೆ ಅಕ್ಕೊಳಗೆ
ಆ ಬಾ, ಬೆಳಿಗ್ಗೆ ಬರ್ರಿ ನೀವು, ನಾವು ಹೋಗಿರ್ತೇವೆ.
ಹಾ.
ನೋಡಪ್ಪ ನೋಡು.
ಬರ್ತೀರಾ ಬೆಳಿಗ್ಗೆ ಶಿಲ್ಪ ಜೊತೆ? ಶಿಲ್ಪ ಮತ್ ಬಾವ ನೀವು ಮೂರ್ ಜನ ಬರ್ರಿ ಅಕ್ಕನ ಮನೆಗೆ.
ಎಲ್ಲಿಗೆ? ಅವಳು ದನ ಕಾಯಲ್ಲ, ಅವಳು ಹನ್ನೆರಡು ಗಂಟೆಗೆ ಎದ್ದೇಳ್ತಾಳೆ. ನಾನು ಒಂಬತ್ತು ಗಂಟೆ ಹತ್ತು ಗಂಟೆಗೆ ನಾನು ಇವಳ ಮನೆಗೆ ಹೋಗ್ಬೇಕು, ಆಶನ್ ಮನೆಗೆ.
ಮಾಷ ಬಿರಿಯಾನಿ ಮಾಡ್ತಾರೆ.
ಇವ್ರು ಗಂಡ ಹೆಂಡತಿ ನಂಬ್ಕೊಂಡು ನಾನು ಇಲ್ಲಿ ಕಾಯಿಲ್ಲ.
ಏನೋ ಒಂದಿನ ನೀವು ಹನ್ನೆರಡು ಗಂಟೆ
ನಾನು ಆರೂವರೆಗೆ ಎದ್ಬಿಟ್ಟು ಇಲ್ಲಿ ಕುತ್ಕೊಂಡಿರ್ತೀನಿ.
ಇಲ್ಲಿ
ಹ್ಞೂ, ಇವ್ರು ಹನ್ನೆರಡು ಇವ್ರು ಹನ್ನೆರಡು ಗಂಟೆಗೆ ಗಂಡ ಹೆಂಡತಿ ಮೇಲೆ ಎದ್ದೇಳ್ತಾರೆ.
ಆರೂವರೆಗೆಲ್ಲ ಎದ್ದೋಳೂರು ಯಾರು ನಮ್ಮ ಮನೇಲಿ ಇರ್ಲಿ ಬೇಡ್ರಿ.
ಆ, ಅದಕ್ಕೆ ಅವ್ರ ಸಹವಾಸ ನಮ್ಗೆ ಬೇಡ. ನಾವು.
ಚಾಂದಿ
ವಾಶ್ರೂಮ್ ಹೋಗಿ.
ಹ್ಮ್ ಬೋಡ ಬಾಯ್ನಾ ನೀ ಅಲ್ಲಿ ಬಾಯ್ ಮಾಡು. ಬಾಯ್.
ನಿಹಾನಿಗೆ
ಗಂಡ್ಮಕ್ಳ ಹತ್ರ ಬಿಡಬಾರ್ದು ಹೆಣ್ಮಕ್ಳು.
ಅಪ್ಪ.
ಬುಕ್ ಮಾಡೋರ?
ಬುಕ್ ಮಾಡ್ಕೊಂಡ್ ಬರ್ತೀನಿ.
ಚಂದಿ ಸೀರೆ ಉಟ್ಕೊಂಬರಕ್ ಹೋದ್ಯಾ?
ನಾನು ಬುಕ್ ಮಾಡಿದ್ ಬೇಡ ಅಂದ್ರೆ ಕಣ, ಒಳಗಡೆ ಬರಲ್ಲ.
ದೇವಸ್ಥಾನ ಒಳ್ಳೆ ಆಶೀರ್ವಾದ ಮಾಡು.
ಐದು ನಿಮಿಷ ವೇಟ್ ಅವ್ರು ಅಲ್ಲಿ ಹೋಗಿ ಹೋಗಕ್ ರೆಡಿ ಇಲ್ಲ ಅಂತ ಇಲ್ಲಿಗೆ ಕರ್ಸ್ಕೊಬೇಕಂತ.
ಆದಷ್ಟು ಬೇಗ ನಿಮ್ ಊರಿಗೆ ಹೋಗಿ ಶಿಲ್ಪ.
ಇವಾಗ ಏನ್ ಅಂದಿದ್ದು?
ಈ ಆಶೀರ್ವಾದ ಬೇಡ.
ಆದಷ್ಟು ಬೇಗ ನಿಮ್ ಊರಿಗೆ ಹೋಗಿ ತಲುಪು ಆರಾಮಾಗಿ.
ಶಿಲ್ಪ, ಶಿಲ್ಪ ಫೋನ್ ಯಾರ ಹತ್ರ ಇದೆ?
ಏ, ಇದೆ.
ಅಪ್ರೂವಲ್ ಕೊಡಕ್ ಆಟೋ ಒಳಗಡೆ ಬರುತ್ತಾ? ಒಳಗಡೆ ಬರುತ್ತಾ?
ಕೊಡ್ತಾನೆ.
ಕೊಡ್ಲಿಲ್ಲ ಅಂದ್ರೆ?
ಕೊಡ್ತಾನೆ.
ಅಲ್ಲಿ ನಾವೇ ಹೋಗ್ಬಿಡ್ತೀವಿ.
ಇಲ್ಲ, ನನಗೆ ಫೋನ್ ಕೊಡು, ನಾನು.
ಏನು?
ಅಪಾರ್ಟ್ಮೆಂಟ್ ಒಳಗಡೆ ಆಟೋ.
ಏ, ಬರುತ್ತೆ, ಮಾಡು. ಅವನು ಅಪ್ರೂವ್ ಕೊಡ್ಬೇಕು, ಕೊಡ್ತಾನೆ.
ಹಾ, ಹಂಗ ಇಟ್ಕೋಬೇಕು. ಹೇಳ್ಕೊಟ್ಟಿಲ್ಲ ಅವತ್ತು.
ಅವಳು
ಅರ್ಶಿನ ಇಟ್ಕೊಂಡು ಆಮೇಲೆ ಕುಂಕುಮ ಇಟ್ಕೋಬೇಕು. ಹಾ, ಗೊತ್ತಲ್ಲ, ಎಲ್ಲಾ ಕಡೆ.
ನೀವಿ ರಿಷಿ.
ಓಯ್.
ಏ, ಹುಷಾರ್ ರಕ್ಷಿತ್ ನೋಡು.
ನೀವೀಗ ಕೊಡ್ಬೇಕು ಅಂತ ಕೇಳಿದ್ರೆ.
ಹಾ.
ಏ, ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗಿದ್ದೀವಿ.
ಇಲ್ಲಿ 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 ಇಲ್ಲಿ. ಹಾ.
ಫೋನ್ ತಗೊಂಡ ವಿನಯ್, ಫೋನ್ ತಗೊಂಡ ಹೆಲ್ಮೆಟ್.
ಪುಟ್ಟಪ್ಪನ ಹೊಟ್ಟೆ.
ಆ, ನಿಮ್ಮನೆ ನೀವೇ ನಿಮ್ಮನೆ ಕಡೆ ಸ್ವೀಟ್ಸ್ ಅಂದ್ರೆ ನಮ್ ಕಡೆ ಕಳಿಸ್ಬೇಕಾದ್ರೆ ಹಿಂಗೆ ಮಾಡಿ ಕಳಿಸೋದು.
ಅಮ್ಮ ಖುಷಿ ನೋಡಿ, ಅಮ್ಮ ಖುಷಿ ನೋಡಿ, ಅಮ್ಮ ಖುಷಿ ನೋಡಿ.
ನೀವು ಬರ್ತಿದ್ದೀರಿ, ಬನ್ನಿ.
ಹಾ.
ಖುಷಿಗೆ ಒಲ್ಗು ನೋಡಮ್ಮ, ನೀ ಏನ್ ಚಪ್ಪಲಿ ಹಾಕೊಂಡು ಓಡಾಡ್ತಾಳೆ.
ಹಲೋ, ಬೇಡ, ಮಾಡೆ ಬರ್ತೀರಾ?
ಹಾ, ನಿಮ್ ಮೆಸೇಜ್ ಬರ್ತದೆ ಅಂತ ಗೊತ್ತಾಯ್ತು. ಸರಿ, ಬರ್ತೀನಿ.
ಹ್ಮ್.
ಈ ಮನೆ ಇದಾರೆ.
ಪುಟ್ಟ, ಲಾಸ್ಟ್ ಕ್ವಶನ್. ಮನೇಲಿ ಇದ್ದಾರಾ?
ಇವಾಗ ಎಲ್ಲರೂ ನಮ್ಮ ಮನೆಗೆ ಹೊರಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನಂದರೆ ಶಿಲ್ಪನೂ ಹೊರಡೋ ಪ್ಲ್ಯಾನ್ ಇತ್ತು ನಮ್ಮ ಮನೆಗೆ ನಮ್ಮ ಜೊತೆನೇ. ಆದರೆ ಶಿಲ್ಪ ಇಲ್ಲ ಅಕ್ಕ, ನಾನು ಬೆಳಗ್ಗೆ ಬರ್ತೀನಿ, ಯಾಕಂದರೆ ಎಲ್ಲ ಹಾಗಾಗಿ ಕಿಚನಲ್ಲಿ ಗಲೀಜಿದೆ, ಅಂದರೆ ಎಲ್ಲ ಪಾತ್ರೆ ಎಲ್ಲ ತೊಳಿಬೇಕು, ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಬಂದರೆ ನನಗೂ ಸಮಾಧಾನ ಅಂತ ಹೇಳಿದ್ಲು. ಸರಿ ಆಯಿತು, ಹಾಗೆ ಮಾಡು ಅಂತ ಹೇಳಿದ್ವಿ. ಆ, ಸರಿ, ಶಿಲ್ಪನ ಹಸ್ಬೆಂಡ್ನ ತೋರಿಸಿಲ್ಲ ನಾನು ವೀಡಿಯೋನಲ್ಲಿ, ಅವ್ರಿಗೆ ವೀಡಿಯೋದಲ್ಲಿ ಬರೋದು ಇಷ್ಟ ಇಲ್ಲ, ಆದ್ದರಿಂದ ನಾನು ತೋರಿಸಿಲ್ಲ. ಇದನ್ನು ಮತ್ತೆ ಮತ್ತೆ ಕೇಳಬೇಡಿ.
ಅಷ್ಟೇನಾ ಇನ್ನ ನಿಹಾನು?
ಡೋರ್ ಕೊಡು.
ನಿಹಾನ್ ಅಷ್ಟೇ ಇನ್ನ ನಮ್ ಜೊತೆನೇನಾ?
ಹ್ಮ್.
ಅಷ್ಟೇ ಹೋದ್ರು ನಿಮ್ಮ ಅಪ್ಪ.
ಇವತ್ ನೀನ್ ನಮ್ ಜೊತೆ ಬರ್ಬೇಕು ನೀನು, ಮನೆಗೂ ಕಳ್ಸಲ್ಲ. ಒಳ್ಳೇದಾಯ್ತು ಅಂತಾನೆ, ಸ್ಕೂಲ್ ತಪ್ತು ಅಂತ.
ಏ, ಅವ್ನಿಗೆ ಸೋಮವಾರ ಸ್ಕೂಲ್.
ಬರ್ತೀಯ ನೀನು? ಖುಷಿ ಮನೆಗ್ ಬರ್ತೀಯಾ?
ಅವಳಿಗೆ
ಅವಳಿಗೆ ಫುಲ್ ಖುಷಿ, ನೀ ಏನ್ ಬರ್ತಾನೆ?
ಖುಷಿ ಕರಿ ನಿಹಾನ್ ನಮ್ಮ ಮನೆಗೆ.
ನಮ್ಮ ಮನೆಗ್ ಬರ್ತೀಯಾ? ಏ, ನಮ್ಮ ಮನೆಗ್ ಬರ್ತಾನಂತ ಪಾಪ. ಅಕ್ಕ, ನಾವ್ ಹೋಗ್ತೀವಿ ಕಣೆ, ನಮ್ಮ ಮನೆಗ್ ಬರ್ತಾನಂತೆ. ಬಾಯ್.
ಶಿಲ್ಪ, ಅಳ್ಬೇಡ ಆಯ್ತಾ, ಅಳ್ಬೇಡ. ಇದ್ದಿದ್ದೇ ಇದೆಲ್ಲ ಸಂಸಾರದಲ್ಲಿ.
ಹಾ.
ಹೆಂಗೆ ದಿನ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ಶಿಲ್ಪ ಮುಖ ಅಂತೂ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಸಪ್ಪೆ ಮೊರೆ ಮಾಡ್ಕೊಂಡಿದ್ವಿ. ಇಷ್ಟೊತ್ತರೆಗೂ ಎಲ್ಲರೂ ಖುಷಿ ಖುಷಿಯಾಗಿದ್ವಿ, ಎಲ್ಲರೂ ಹೊರಟ್ಬಿಟ್ರಲ್ಲ ಅಂತ ಹೇಳಿ. ಇನ್ನು ಸ್ಟ್ರೈಟ್ ಎಲ್ಲರೂ ನಮ್ಮ ಮನೆಗೆ ಬಂದ್ವಿ. ನಿವಿ ಗಾಡಿನಲ್ಲಿ ಭುವನ್ ಬಂದ, ಇನ್ನು ರಕ್ಷಿತ್ ಮತ್ತು ನಮ್ಮ ಮಾಮ ಅವರೊಂದು ಗಾಡಿನಲ್ಲಿ ಬಂದರು. ನಾನು, ಚಾಂದಿ, ರಿಷಿ ಮೂರು ಜನನು ಆಟೋನಲ್ಲಿ ಬಂದ್ವಿ. ಸೊ ಇವಾಗ ಬರ್ತಿದ್ದಂಗೆ ಆಟೋ ಹೇಳಿದು, ನನ್ನ ಗಾಡಿ ಹೊಸ ಗಾಡಿ ಇತ್ತಲ್ಲ, ಅದನ್ನು ನೋಡಿ ಎಲ್ರೂ ಏ ಹೊಸ ಗಾಡಿನ ಎಲ್ಲಿ ಸ್ವೀಟ್ಸು ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗೆ ಮಾತಾಡ್ತಾಯಿದ್ರು. ಹಾಗೆ ನಿಂತ್ಕೊಂಡು ಆಮೇಲೆ ಮನೆಗೆ ಬಂದು ಎಲ್ಲರೂ ಎಷ್ಟೊತ್ತವರೆಗೂ ಇರ್ಬೋದು ಅಂತ ಅಂದ್ಕೊತೀರ? ಮಿನಿಮಮ್ ಅಂದರು ಬೆಳಗಿನ ಜಾವ ಮೂರು ಮೂರುವರೆವರೆಗೂ ಎಲ್ಲರೂ ಬಾಲ್ಕನಿಲಿ ಕೂತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡಿದ್ದು. ಆಮೇಲೆ ಮಲ್ಕೊಂಡ್ವಿ. ಸೊ ಹೀಗಿತ್ತು ಇವತ್ತಿನ ದಿನ, ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಮ್ಮ ಮನೆಗೆ ಕೂಡ ಜೋಡಿ ಬಂದರು, ಅಂದರೆ ನಿವಿ ಮತ್ತು ಹೊಸ ಜೋಡಿ ಅಲ್ವಾ ಇವರು, ನಮ್ಮ ಮನೆಗೂ ಇನ್ವೈಟ್ ಮಾಡಿದೆ ಅಂತ ಲಾಸ್ಟ್ ವ್ಲಾಗಲ್ಲೇ ಹೇಳಿದೆ ಅಲ್ಲ. ಸೊ ಶಿಲ್ಪನೂ ಬೆಳಗ್ಗೆಗೆ ಬಂದು ಜಾಯ್ನ್ ಆಗ್ತಾಳೆ. ಮತ್ತು ಇನ್ನೊಂದು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಇರಲಿ, ಶೇರ್ ಇರಲಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ವ್ಲಾಗ್ನ ಸಿಗ್ತೀವಿ. Thank you for watching. Bye.